Go! Yeah. ಒಂದು ರೇಪ್ ನಡೀತು ಇದು ಕೇವಲ ರೇಪ್ ಅಲ್ಲ ಇದೊಂದು ಗ್ಯಾಂಗ್ ರೇಪ್ ಮತ್ತು ಇಲ್ಲಿ ಪ್ರಿನ್ಸಿಪಾಲ್ ಇಂದ ಹಿಡ್ಕೊಂಡು ಅನೇಕ ವ್ಯವಸ್ಥೆನೇ ಇದರಲ್ಲಿ ಒಳಗೆ ಅಡಗಿದೆ ಯಾಕಂತಂದ್ರೆ ಆ ಒಂದು ಆಸ್ಪತ್ರೆಗೆ ನುಗ್ಗಿದಂತಹ ಸುಮಾರು ಸಾವಿರಾರು ರೌಡಿಗಳು ಏನೋ ಆಸ್ಪತ್ರೆಗೆ ನುಗ್ಗಿದ್ರು ನುಗ್ಗಿದ ಮೇಲೆ ಪೂರ್ತಿ ಆಸ್ಪತ್ರೆಯ ಒಂದು ಭಾಗವನ್ನೇ ಅವರು ಪೂರ್ತಿಯಾಗಿ ಏನು ಏನ್ ಮಾಡ್ತಾರೆ ಆ ಒಂದು ಭಾಗವನ್ನ ನಾಶ ಮಾಡ್ತಾರೆ ಅಂದ್ರೆ ಇಲ್ಲಿ ಐಸಿಯು ಅನ್ನು ಸ್ಫೂರ್ತಿ ಧ್ವಂಸ ಮಾಡಿರಂತಹ ಈ ರೌಡಿಗಳು ಏನಿದಾರಲ್ಲ ಈ ರೌಡಿಗಳ ಹಿಂದೆ ಇರುವಂತಹವ್ರು ಯಾರು ಅಂತಕ್ಕಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಹಾಗೆ ಆ ಒಂದು ರಾಜ್ಯದ ಮುಖ್ಯಮಂತ್ರಿ ಮಹಿಳೆ ಹಾಗೂ ಅವಳು ಹೇಳ್ತದಂತೆ ಈ ಒಂದು ಕೇಸನ್ನ ಬೇಗ ಬೇಗ ಮುಗಿಸ್ಬಿಡಿ ಅಂತಕ್ಕಂಥದ್ದು ಈಗ ಹೈಕೋರ್ಟ್ ಸಹ ಚೀಮಾರಿ ಹಾಕಿದೆ ಇಂತಹ ಒಂದು ಹೆಣ್ಣಿಗೆ ರಕ್ಷಣೆ ಇಲ್ವಾ ವೈದ್ಯಾಧಿಕಾರಿ ವೈದ್ಯಾಧಿಕಾರಿಗಳಿಗೂ ಸಹ ಒಂದಿಷ್ಟು ಬೆದರಿಕೆ ಕರೆಗಳು ಹಾಕಿದೆಯಂತೆ ಹೀಗೆ ಡ್ರಗ್ಸ್ ವ್ಯವಹಾರವೂ ಸಹ ಇಲ್ಲಿ ನಡೆದಿದೆಯಾ ಅಂತಕ್ಕಂಥದ್ದು ಅನೇಕ ಸಂಶಯಗಳು ಇಲ್ಲಿ ವ್ಯಕ್ತವಾಗ್ತಾ ಇವೆ ಇವತ್ತು ದೇಶಾದ್ಯಂತ ಈ ಒಂದು ವ್ಯಾಪ್ತಿ ದೇಶಾದ್ಯಂತ ವ್ಯಾಪ್ತಿ ಈ ಬಗ್ಗೆ ವರದಿಗಳಾಗ್ತವೆ ಸೊ ಕಾದು ನೋಡೋಣ ಏನಾಗುತ್ತೆ ಈ ಒಂದು ಕೇಸಲ್ಲಿ ಯಾವ್ಯಾವ ರೀತಿಯ ಪೀಸ್ ಗಳು ತಿರುಗುತ್ತೆ ವೈದ್ಯರಾಗಿರ್ತಕ್ಕಂತಹ ಬಾಗಿಲಿಕ ವೈದ್ಯರು ನಮ್ಮ ಜೊತೆ ಇದ್ದಾರೆ ಸೊ ಅವರನ್ನು ಮಾತಾಡ್ಸೋಣ ಸರ್ ಈಗ ಇಂಥ ಒಂದು ಭೂರ ಕೃತ್ಯ ಇಲ್ಲಿ ನಡೆದಿದೆ ಸೊ ಇದರ ಹಿಂದೆ ಈ ರೇಪ್ ಅಂತ ಒಂದೇ ಅಲ್ಲ ಇದ್ರಿಂದ ಬೇರೆ ಬೇರೆ ಮಾತುಗಳು ಕೇಳಿ ಬರ್ತಾ ಇವೆ ಸರ್ ಆ ಈ ಮೆಡಿಕಲ್ ಸ್ಟೂಡೆಂಟ್ಸ್ ಏನಿದ್ದಾರೆ ಇವರಿಗೆ ಅತಿಯಾದಂತಹ ಒಂದು ಕಡೆ ಈಗನು ಹೇಳ್ಬೋದು ಅತಿಯಾದಂತಹ ಸ್ವಾತಂತ್ರ್ಯ ಕೊಟ್ಟಿದ್ರಿಂದ ಈಗ ಆತರ ಆಗುತ್ತೆ ಅಥವಾ ಪಾಲಕರಿಗೆ ಅತಿಯಾದ ಸ್ವಾತಂತ್ರ್ಯ ಕೊಟ್ಟು ಬಿಟ್ರ ಅಥವಾ ಆ ಆ ಅಲ್ಲಿ ಅಲ್ಲಿರ್ತಕ್ಕಂಥ ಒಂದು ಇದನ್ನ ಡ್ರಗ್ ಅನ್ನು ಅಥವಾ ಒಂದು ಏನನ್ನೋ ವಿರೋಧ ಮಾಡಿದ್ಲು ಹಾಗೆ ಅವಳ ಮೇಲೆ ಈ ತರ ವರ್ತನೆ ಆಯ್ತಾ ಹೇಗೆ ಅಂತಕ್ಕಂಥದ್ದು ಮೊದಲೇ ಇದ್ದು ಆದದ್ದು ತಪ್ಪು ಖಂಡನೀಯ ಅಪರಾಧ ಮಾನವೀಯತೆ ಇಲ್ಲ ಕಾರಣ ಇರಬಹುದು ಕಾರಣಕ್ಕೆ ಮೊದಲೇ ಇದ್ದು ಶಿಕ್ಷೆ ಆಗಬೇಕು ಶಿಕ್ಷೆ ಆಗೋದಕ್ಕೆ ಬಿಡಬಾರ್ದು ಯಾವುದೇ ಸರ್ಕಾರ ಆಗಲಿ ಈ ಸರ್ಕಾರ ಆ ಸರ್ಕಾರ ಯಾವ ಸರ್ಕಾರ ಅಲ್ಲಿವರೆಗೆ ನಾವು ಹೋರಾಟ ಮುಂದುವರ್ಸೋದು ಈಗ ನಾವು ಬರೀ ಬಂದು ಒಂದು ದಿವಸ ಪ್ರೊಟೆಸ್ಟ್ ಮಾಡಿದರೆ ಆಗೋದಿಲ್ಲ ಸರ್ಕಾರದೊಳಗೆ ಕಾಯ್ದೆ ಬದಲಾವಣೆ ಆಗಬೇಕು ಇದ್ದವ್ರಿಗೆ ಶಿಕ್ಷೆ ಆಗಬೇಕು ತಕ್ಷಣ ಮೂರು ವರ್ಷ ಅಲ್ಲ ಬೇಗ ಶಿಕ್ಷೆ ಆಗುತ್ತೆ ಅಂದಾಗ ಇಂಥ ಕೃತ್ಯಗಳಿಗೆ ಸ್ವಲ್ಪ ಅಂಜಿಕೆ ಹುಟ್ಟದ್ದು ಮಾಡೋರ ಕಡೆ ಇಲ್ಲಿಗೆ ಅವ್ರಿಗೆ ಅಂಜಿಕೆ ಹುಟ್ಟಲೇ ಇದ್ರೆ ಮತ್ತೆ ಕೃತ್ಯ ಮಾಡ್ಕೊತೋಗ್ತಾರೆ ಅವ್ರು ಇದೆ ಅದೇ ಈಗ ಕೃತ್ಯ ನೋಡಿದ್ರೆ ಇನ್ನೂ ಆದ್ರೂ ನ್ಯಾಯ ಸಿಗತಾ ಇಲ್ಲ ಯಾರನ್ನೂ ಅರೆಸ್ಟ್ ಆಗಿಲ್ಲ ಪೂರ್ಣ ಪ್ರಮಾಣದಾಗ ತನಿಖೆ ಪೂರ್ಣ ಪ್ರಮಾಣದಾಗ ಇನ್ನು ಈಗ ಪ್ರಾರಂಭ ಆಗಿದೆ ಇಷ್ಟ ಏನಾದ್ರೂ ಅರೆಸ್ಟ್ ಆಗಬಹುದಾಗಿ ಅದು ಆಗಿಲ್ಲ ಅಂದ್ರೆ ಅರ್ಥ ಏನು ಯಾರೋ ರಕ್ಷಣೆ ಕೊಡ್ತಾ ಇದಾರೆ ಅದು ಈಗ ಒಬ್ಬ ಒಬ್ಬ ಇಬ್ರು ಗುಂಡಾಗಳಲ್ಲ ಸುಮಾರು ಸಾವಿರಕ್ಕೂ ಹೆಚ್ಚು ಐ ಮುಂದೆ ಯು ಎನ್ನು ಮಾಡ್ತಾರೆ ಅಂತಂದ್ರೆ ಯಾವ ರೀತಿ ಅಂತಂದ್ರೆ ಸಂಘಟಿತ ಇದಾರೆ ಅವ್ರು ಯಾರು ಅವ್ರು ಆ ಹಿಂದೇಳು ಆ ಕಡೆ ಇದಾರಲ್ಲ ಕತ್ತ ಹೆಚ್ಗೆ ಸಂಘಟಿತ ಇದಾರೆ ಒಂದು ಐದಾರು ಸಾವಿರ ಮಂದಿ ಅರ್ಧ ತಾಸ್ನ್ಯಾಗ ಕೂಡ್ತಾರ ಅರ್ಥಿನ ಪೊಲೀಸರ್ ಗುರ್ತಾಗೋದಿಲ್ಲ ಮೂಕ ವಿಸ್ಮಿತ ಆಗಿದ್ರು ಯಾರೋ ಶಕ್ತಿಗಳು ಅವ್ರಿಗೆ ಸಪೋರ್ಟ್ ಇದ್ಕ ಮಾಡ್ತಾ ಇದ್ದಾರ ಈ ಶಕ್ತಿಗಳಿಗೆ ಮೊದಲು ಅವ್ರನ್ನ ಎಕ್ಸ್ಪೋಸ್ ಮಾಡ್ಬೇಕು ಜನರು ಮೀಡಿಯಾದವರು ಕೂಡಿ ಎಕ್ಸ್ಪೋಸ್ ಮಾಡಬೇಕು ಅಂದಾಗ ಅವ್ರಿಗೆ ಒಂದು ಮೆಸೇಜ್ ಹೋಗ್ತೈತೆ ಈ ತಮ್ಮ ಮಕ್ಕಳ ಮುಖಾಂತರ ಕಮಿಟ್ ಮಾಡಿಸ್ಬಾರ್ದು ಮಕ್ಕಳ ಮನಸ್ಸಿಗೆ ಬಂದಾಗ ಬೆಳೆಸಿಬಿಟ್ಟಿರ್ತಾರೆ ಈ ಮಕ್ಕಳು ತಪ್ಪು ಮಾಡ್ತಾರೆ ಇವರು ಆ ಅಂದ್ರೆ ಪೇರೆಂಟ್ಸಿಗೂ ಸ್ವಲ್ಪ ಬಿಸಿ ತಟ್ಟಬೇಕಲ್ಲ ಎಷ್ಟು ಪ್ರಭಾವಗಳಾಗಲಿ ಎಷ್ಟೋ ರಾಜಕೀಯ ವ್ಯಕ್ತಿಗಳ ಪ್ರಭಾವಗಳದ ಅವ್ರ ಅವ್ರ ಹಿಂದದ ಅವ್ರಿಗೆ ಅವ್ರಿಗೆ ಆದರೂ ಒಂದು ಬಿಸಿ ತಟ್ಟಬೇಕಲ್ಲ ಅದನ್ನು ಮಾಡೋ ಕೆಲಸ ಎರಡು ಸರ್ಕಾರಗಳು ಮಾಡಬೇಕು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಂಪ್ರೂವ್ ಇರುವಂತ ಸರ್ಕಾರ ಅದರಿಂದ ಏನು ಯಾವುದೇ ತರ ನ್ಯಾಯ ಎಕ್ಸೆಪ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಯಾಕಂದ್ರೆ ಅದೇ ಗೌರ್ಮೆಂಟ್ ಇದ್ದು ಅದೇ ಗೌರ್ಮೆಂಟ್ ಇದ್ರೆ ತಾನೇ ಪ್ರೊಟೆಸ್ಟ್ ತೆಗಿತಾಳ ಅಂದ್ರೆ ಆಕೆ ಹಸದ ಕೈಯಾಗೆ ಎಲ್ಲ ಅದ ಹೋಮ್ ಮಿನಿಸ್ಟ್ರಿ ಅದ ಹೆಲ್ತ್ ಮಿನಿಸ್ಟ್ರಿ ಅದ ಎಲ್ಲ ಅಧಿಕಾರ ಅದ ಇದ್ದು ಇದ್ದು ಕೂಡ ತಾನೇ ಒಂದು ಪ್ರೊಟೆಸ್ಟ್ ತಗಿತಾಳಂದ್ರೆ ಅದರ ಅರ್ಥ ಏನು ಈ ಸಿಕ್ಕಂತ ಸ್ಕೇಪ್ ಅವನು ಅವನು ಅಲ್ಲ ಮುಖ್ಯ ಆರೋಪಿ ಮುಖ್ಯ ಆರೋಪಿಗಳು ಬೇರೆಯವ್ರು ಇದಾರೆ ಅವ್ರು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಇವನು ಹ್ಯಾಂಗ್ ಮಾಡ್ರಿ ಹ್ಯಾಂಗ್ ಮಾಡ್ರಿ ಅಂತ ಗುಜಾಡ್ಲಿಕ್ಕೆ ತಾಳಕ್ಕೆ ಅಕ್ಕಿ ಮೊದಲು ಸರ್ಕಾರ ಹೋಗಬೇಕು ನೀವು ಸರಿಯಾಗಿ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು ಯಾರು ರಿಯಲ್ ಕಲ್ಪಿಟ್ಸ್ ಅದಾರ ಅವ್ರು ಹೊರಗೆ ಬರಬೇಕು ಇದೇ ತರ ಎಲ್ಲ ಕಡೆ ನಮ್ಮ ರಾಜ್ಯದಗೂ ಪೊಲಿಟಿಷಿಯನ್ಸ್ ಮೊಮ್ಮಕ್ಕಳು ಸಾಕಷ್ಟು ಅನ್ಯಾಯಗಳು ಮಾಡ್ಯಾರ ಅವ್ರನ್ನೂ ಕೂಡ ಸರಿಯಾದ ಒಂದು ನ್ಯಾಯಕ್ಕೆ ತರಬೇಕಂತ ನಾನು ಇಲ್ಲಿ ಮನವಿ ಇದೆ ಎಲ್ಲ ಪೊಲಿಟಿಷಿಯನ್ಸ್ ತಮ್ಮ ಮೊಮ್ಮಕ್ಕಳು ಮಕ್ಕಳನ್ನ ಹದ್ ಬಸ್ನಾಗ ಇಡ್ಲಾರ್ದಕ್ಕ ಈ ನಮ್ಮ ದೇಶದ ಈ ಸ್ಥಿತಿ ಬಂದದ ಮತ್ತು ಒಳ್ಳೆ ಜನ ಎಲ್ಲ ತಾವು ಬರೀ ವೈದ್ಯರಾಗಿ ಇಂಜಿನಿಯರ್ ಆಗಿ ಡಾಕ್ಟರ್ ಆಗಿ ಎಲ್ಲ ಕೆಲಸ ಮಾಡ್ತೀವಿ ಎಲ್ಲ ಗುಂಡಾಗಳು ಎಲ್ಲ ಪೊಟೀಶನ್ ಆಗ್ಲಿಕ್ಕೆ ಅದರಿಂದ ನಮ್ಮ ದೇಶದ ಪರಿಸ್ಥಿತಿ ಕೆಟ್ಟದ ಅದಕ್ಕೆಲ್ಲ ಒಳ್ಳೆ ಜನ ಒಂದಾಗಿ ನಾವು ಆರ್ಸ್ ಬರ್ಲಿಕ್ಕೆ ಪ್ರಯತ್ನ ಮಾಡಬೇಕು ಈ ಸರ್ಕಾರವನ್ನ ಈ ದೇಶವನ್ನು ಬದಲಾಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅದರ ಹೊರತು ಇದು ಆಗೋದಲ್ಲ ಯಾಕಂದ್ರೆ ಎಲ್ಲಾ ಕಡೆ ಎಲ್ಲ ಸರ್ಕಾರದಲ್ಲಿ ಎಲ್ಲ ರಾಜ್ಯದಲ್ಲಿ ಎಲ್ಲ ಪಕ್ಷದಲ್ಲಿ ಎಲ್ಲ ಗುಂಡಾಗಳದ ರಾಜ್ಯದ ಯಾರು ಗುಂಡಾಗಿರಿ ಮಾಡ್ತಾರ ಅವ್ರನ್ನ ಬರ್ತಾರ ಅಂತ ಹೇಳಿ ನಾ ಇಲ್ಲಿ ಬಯಸ್ತೀನಿ ನಾವು ವೈದ್ಯರ ಮೇಲೆ ಹಳ್ಳಿ ಯಾಕಂದ್ರೆ ವೈದ್ಯರು ಸೈಲೆಂಟ್ ಆಗಿರ್ತಾರೆ ವೈದ್ಯರು ಬಿಳಿ ಕೊಟ್ಟು ಆರಾಮಾಗಿ ಕೂತ್ಕೊಂಡಿರ್ತಾರೆ ಅಥವಾ ಅವ್ರ ಮೇಲೆ ಹಳ್ಳಿ ನಾವು ಕಂಫರ್ಟ್ ಜೋನ್ ತಗಿದಿವಿ ಎಲ್ಲರೂ ನಾವು ಒಂದು ಒಳ್ಳೆ ಸ್ಥಾನಮಾನ ಗಳಿಸಿವಿ ನಾಲ್ಕು ಮಂದಿ ದುಡ್ಡು ಗಳಿಸ್ಕೊಂಡಿವಿ ಆರಾಮಿದ್ದೀವಿ ಕಾರ್ ಅದಾವ ನಮ್ಮ ಮನ್ಯಾಗ ನಾವೆಲ್ಲ ತಿನ್ಲಿಕ್ಕೆ ಉಂಡ್ಲಿಕ್ಕೆ ನಮ್ಗೆ ಏನೂ ತಾಸ್ ಇಲ್ಲ ಹಿಂಗಾಗಿ ನಾವು ಯಾವ್ದೇ ತರದ ಏನಂತ ರಿಸ್ಕ್ ತೊಗೊಳ್ಲಿಕ್ ತಯಾರಿಲ್ಲ ಅರಿಸ್ ತೊಗೊಳಕ್ ತಯಾರಿಲ್ಲ ಎಲ್ಲ ಬೇರೆದವ್ರು ಎಲ್ಲ ನಮ್ಮ ಲಾಭ ಪಡೆದು ಆಮೇಲೆ ಅಲ್ಲೇ ಮಾಡ್ತಾರ ಅದರಿಂದ ನಾವೆಲ್ಲಾರು ಈಗ ಶೋಷಿತರಾಗಿ ಇನ್ ಮುಂದೆ ನಾವೆಲ್ಲಾರು ಎಲ್ಲಾರು ಎಚ್ಚರಗೊಂಡು ಇಂತ ಆರಿಸ್ ಆರಿಸ್ತರಬಾರ್ದು ಮೊದಲ ಅನರಿಶ್ಚಿತ ಪೊಲಿಟಿಷಿಯನ್ ಸ್ಟೇಷನ್ ಮನೆಗೆ ಹೋಗ್ಬೇಕವ್ರು ಮತ್ತೆ ಪೊಲಿಟಿಕ್ಸ್ ನಾಗ ವೀರ್ ಸಾವರ್ಕರ್ ಅಂತ ಗಳು ಮಹಾತ್ಮ ಗಾಂಧಿ ಅಂತ ಗಳು ಅವ್ರೆಲ್ಲಾರು ಹೋದ್ರ ಈಗ ಎಲ್ಲಾ ಪಕ್ಷದಾಗೂ ಗುಂಡಗಳೇ ಹೇಳ್ತಿದ್ದಾರೆ ಅವ್ರೆಲ್ಲಾ ಗುಂಡಾಗಳ ಮದ್ ಹದ್ ಬಸ್ನಾಗಿಡೋ ಕೆಲಸ ಒಳ್ಳೆ ಜನ ಇರುವಂತ ಪೊಲಿಟಿಷಿಯನ್ಸ್ ಮಾಡ್ಬೇಕಂತ ಹೇಳಿ ಆಗ್ರಹ ಅದ ಇವ್ನ ಆರ್ಚ್ ಬರ್ತಾನಂತ ಇವ್ ಕೊಡುದು ಸೋತ್ರ ಸೋಲ್ ವಾಲಿಯುಕ್ ಒಂದ್ ಸೀಟ್ ಆದ್ರೆ ಅವ್ನು ಕೊಡಬಾರ್ದು ಮನೋಭಾವನೆ ಬರ್ಬೇಕು ಅಂದಾಗ ಮಾತ್ರ ನಮ್ಮ ಪೊಲಿಟಿಕಲ್ ಸಿಸ್ಟಮ್ ಸುಧಾರಿಸ್ತದೆ ಇಲ್ಲಾರು ಆಗೋದೇ ಇಲ್ಲ ಈ ಸುಧಾರಣೆ ಆಗಬೇಕಂದ್ರೆ ಜನ ರೆವಲ್ಯೂಷನ್ ಮಾಡ್ಬೇಕಾಗ್ತದೆ ಎಲ್ಲ ಕಡೆ ನಾವು ಕೈ ಒಳಗೆ ನಾವು ಖಡ್ಗ ತಗೊಂಡು ಅಡ್ಡಾಡಿದಾಗ ಇದೇ ಸುಧಾರ್ಸ ಅಂತ ಹೇಳಿ ನಾ ಬಯಸ್ತು ಸರ್ ವೈದ್ಯ ಕೊಡೋದಕ್ಕೆ ಸರ್ ವೈದ್ಯರು ಸಂಘಟಿತರ ಆಗದೇನೆ ಅವ್ರ ಪಾಡಿಗೆ ಅವರು ಕಂಫರ್ಟ್ ಝೋನ್ ಅಲ್ಲಿ ಇರೋದ್ರಿಂದ ಇಂಥ ಕೃತ್ಯಗಳು ಜಾಸ್ತಿ ಆಗ್ತವೆ ಡೆಫಿನೆಟ್ಲಿ ಆಗ್ತಾ ಇದೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಎಲ್ಲ ಸಮಾಜಕ್ಕೂ ಗೊತ್ತದ ಎಲ್ಲ ಪೊಲಿಟಿಷಿಯನ್ಸ್ಗೂ ಗೊತ್ತದೆ ಅದರದೇ ಅವ್ರ ಫಾಯ್ದೆ ನಮಗೆಲ್ಲ ಎಲ್ಲ ನಿಂತರೆ ಎಲ್ಲ ಸೌಲಭ್ಯಗಳನ್ನು ಏನು ಕೊಡ್ತೀವಿ ಸರ್ಕಾರಿ ಸೌಲಭ್ಯಗಳು ಪ್ರೈವೇಟ್ ಅವ್ರು ಕೊಡಬೇಕಂತ ಹೇಳಿ ಏನು ಗೌರ್ಮೆಂಟ್ ಸ್ಕೀಮ್ ತೆಗಿತಾರ ನಮ್ಮ ಮೇಲೆ ನಮ್ಮ ರಕ್ತದ ಮೇಲೆ ಮಾಡ್ತಾರೆ ಅವರು ಈಗ ಯಶಸ್ವಿನಿ ಸ್ಕೀಮ್ ತಗಿತಾರೆ ಎರಡೂವರೆ ಸಾವಿರ ರೂಪಾಯಿ ಕ್ಯಾಟ್ರಾಕ್ ಕೊಡ್ತೀವಿ ಅಂತಾರೆ ಐದು ಸಾವಿರ ರೂಪಾಯಿ ಸೀಸರಿನ್ ಕೊಡ್ತೀವಿ ಅಂತಾರೆ ಇಂಥವೆಲ್ಲ ಎದಕ್ಕೆ ತೋಪಾಸ್ತಾರೆ ಅಂದ್ರೆ ನಾವು ಒಗ್ಗಟ್ಟಿಲ್ಲ ನಾವು ಹೂ ಅನ್ನಂಗಿಲ್ಲ ಎಲ್ಲದಕ್ಕೂ ಹೂ ಅಂತೀವಿ ಅವ್ರು ಅದ್ರ ಗೇರ್ ಫೈದಾ ಓಕೆ ಇದಿಷ್ಟು ವೈದ್ಯರು ಮಾತನಾಡ್ತಿರುವಂತದ್ದು ವೈದ್ಯರು ನಿಜಕ್ಕೂ ಸಂಘಟಿತರಾಗಬೇಕು ಕೇವಲ ಒಂದು ಕಂಫರ್ಟ್ ಝೋನ್ ಅಲ್ಲಿ ಕೂತ್ಕೋಬಾರ್ದು ವೈದ್ಯರು ಇನ್ನಾದ್ರೂ ಈ ಬಾಗಲಕೋಟೆಯಲ್ಲಿ ನಾವು ನೋಡಿದ್ವಿ ಅನೇಕ ವೈದ್ಯರು ಡೊಂಗಿ ವೈದ್ಯರಿದ್ದಾರೆ ಅಂತಕ್ಕಂಥದ್ದು ಆ ಪೇಪರ್ಗಳಲ್ಲಿ ಪತ್ರಿಕೆಗಳಲ್ಲಿ ಟಿವಿ ಮಾಧ್ಯಮಗಳಲ್ಲಿ ಇಂತಹ ವರದಿಗಳು ಆಗ್ತಾನೆ ಆದ್ರೆ ಯಾರೊಬ್ಬ ವೈದ್ಯ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಕೇವಲ ತನ್ನ ಒಂದು ಎ ಸಿ ರೂಮ್ ಅಲ್ಲಿ ಕೂತ್ಕೊಂಡು ಆರಾಮಾಗಿ ತನಗೆ ಹಾಕ್ಬೇಕಪ್ಪ ಅಂತ ಎದ್ದು ಹೋಗ್ತಾನಲ್ಲ ಅವಾಗ ಇಂತಹ ಕೃತ್ಯಗಳು ಜಾಸ್ತಿ ಆಗ್ತವೆ ಮತ್ತೊಂದು ವಿಶೇಷವಾಗಿತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರೋಣ